ಹೊಸಬಾಳು 13ನೇ ಪದ್ಯ, ಇದರ ಪ್ರಶ್ನೆ ಉತ್ತರಗಳು. ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಭರ್ತಿ ಮಾಡಿರಿ. ಒಂದನೇದು, ಗಾಂಧಿ ತಾತನ ಡ್ಯಾಶ್ ಗುಬ್ಬಚ್ಚಿಯನ್ನು ಡ್ಯಾಶ್ ನೋಡುತ್ತಿತ್ತು. ಗಾಂಧಿ ತಾತನ ಚಿತ್ರ ಗುಬ್ಬಚ್ಚಿಯನ್ನು ನಗುತ್ತಾ ನೋಡುತ್ತಿತ್ತು. ಎರಡನೇದು, ಬೆಕ್ಕು ಡ್ಯಾಶ್ ಹಾಕುತ್ತಾ ಬರಲು ಭರ್ರನೆ ಹಾರಿತಾ ಪಾರಾಗುತ್ತಿತ್ತು. ಬೆಕ್ಕು ಹೊಂಚು ಹಾಕುತ್ತಾ ಬರಲು ಭರ್ರನೆ ಹಾರಿ ತಾ ಪಾರಾಗುತ್ತಿತ್ತು. ಸಲ್ಲಾಪವಾಡುತಿಹ ಡ್ಯಾಶ್ ಜೋಡಿಯು ಡ್ಯಾಶ್ ಮೋಜಿನಾಟ. ಸಲ್ಲಾಪವಾಡುತಿಹ ಹಕ್ಕಿ ಜೋಡಿಯು ಮನಕ್ಕೆ ಮೋಜಿನಾಟ. ನಾಲ್ಕನೇದು, ಅಚ್ಚುಮೆಚ್ಚಿನ ಜೋಡಿ ಅನುಕೂಲ ದಾಂಪತ್ಯ ಬೆರಗುಗೊಳಿಸುವ ಪ್ರತಿಭೆ ಗುಬ್ಬಿಗಳಿಗೆ. ಇದ್ರಾಗ ಮೆಚ್ಚಿನ ದಾಂಪತ್ಯ ಫಿಲ್ ಇನ್ the blanks. ಐದನೇದು, ಸಜ್ಜಾದ ಡ್ಯಾಶ್ನಲ್ಲಿ ಹೂಡಬೇಕೆಂಬಾಸೆ ಡ್ಯಾಶ್ ಬಾಳನು. ಸಜ್ಜಾದ ಗೂಡಿನಲ್ಲಿ ಹೂಡಬೇಕೆಂಬಾಸೆ ಹೊಸಬಾಳನು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೆಯದು, ಗೋಡೆಯ ಮೇಲೆ ಯಾರ ಚಿತ್ರವಿತ್ತು? ಗೋಡೆಯ ಮೇಲೆ ಗಾಂಧಿ ತಾತನ ಚಿತ್ರವಿತ್ತು. ಎರಡನೇ ಪ್ರಶ್ನೆ, ಪುಟ್ಟ ಹಕ್ಕಿಯು ಏನನ್ನು ಹುಡುಕುತ್ತಿತ್ತು? ಉತ್ತರ, ಪುಟ್ಟ ಹಕ್ಕಿಯು ಬಿದ್ದಿರುವ ಕಾಳುಗಳನ್ನು ಹುಡುಕುತ್ತಿತ್ತು. ಗುಬ್ಬಚ್ಚಿಗಳದ್ದು ಯಾವ ಬಗೆಯ ದಾಂಪತ್ಯ? ಗುಬ್ಬಚ್ಚಿಗಳದ್ದು ಅನುಕೂಲ ದಾಂಪತ್ಯ. ನಾಲ್ಕನೇ ಪ್ರಶ್ನೆ, ಗುಬ್ಬಚ್ಚಿಗಳು ಏನನ್ನು ಸಂಗ್ರಹಿಸುತ್ತಿದ್ದವು? ಉತ್ತರ, ಗುಬ್ಬಚ್ಚಿಗಳು ಅರಳೆ ಹುಲ್ಲುಕಡ್ಡಿಗಳನ್ನು ಸಂಗ್ರಹಿಸುತ್ತಿದ್ದವು. ಐದನೇದು, ಈ ಕವನವನ್ನು ಯಾವ ಸಂಕಲನದಿಂದ ಆರಿಸಲಾಗಿದೆ? ಉತ್ತರ, ಈ ಕವನವನ್ನು ಬರೆಯುವೆನು ನಿನಗಾಗಿ ಸಂಕಲನದಿಂದ ಆರಿಸಲಾಗಿದೆ. 2-3 ವಾಕ್ಯದಲ್ಲಿ ಉತ್ತರಿಸಿ. ಇಮೇನ್. ಒಂದನೇ ಪ್ರಶ್ನೆ, ಗುಬ್ಬಚ್ಚಿಯು ಮನೆಯ ಅಂಗಳಕ್ಕೆ ಶೋಭೆ ಹೇಗೆ ತರುತ್ತಿತ್ತು? ಉತ್ತರ, ಗುಬ್ಬಚ್ಚಿ ಪಾದರಸದಂತೆ ಚುರುಕಾಗಿ ತನ್ನ ಇನಿಯನ ಕೂಡಿ ಆಡುತ್ತಿತ್ತು. ಜೊತೆಯಾಗಿ ಹಾರಾಡಿ ಜೊತೆಯಲ್ಲಿ ವಿಹರಿಸುತ್ತಾ ಅಂಗಳಕ್ಕೆ ಶೋಭೆಯನ್ನು ನೀಡುತ್ತಿತ್ತು. ಗುಬ್ಬಚ್ಚಿಯ ಪ್ರತಿಭೆಯನ್ನು ಕವಿ ಹೇಗೆ ವಿವರಿಸಿದ್ದಾರೆ? ಉತ್ತರ, ಗುಬ್ಬಚ್ಚಿಗಳದು ಅಚ್ಚುಮೆಚ್ಚಿನ ಜೋಡಿ, ಅನುಕೂಲ ದಾಂಪತ್ಯ, ಗುಬ್ಬಿಗಳಿಗೆ ಬೆರಗುಗೊಳಿಸುವ ಪ್ರತಿಭೆ, ಬುದ್ಧಿಜೀವಿಗಳಿಗೆ ಉಭಯ ಪಕ್ಷಿಗಳಲ್ಲಿ ಮಿಗಿಲು ಯಾವುದು ಎಂದು ಹೇಳಲಾಗದು. ಈ ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರಿಸಿ. ಪಾತ್ರಾಭಿನಯ, ಪಾತ್ರ ಪ್ಲಸ್ ಅಭಿನಯ ಪಾತ್ರಾಭಿನಯ. ಅ ಅ ಸೇರಿ ಆ ಆಯಿತು. ಒಂದೇ ಜಾತಿಯ ಸ್ವರಗಳು ಅ ಅ ಸೇರಿ ಆ ಆಯಿತು. ಸವರ್ಣ ದೀರ್ಘ ಸಂಧಿ, ದೀರ್ಘವಾಯಿತು, ಆ ದೀರ್ಘ ಸಂಧಿ. ಮಹಾ ಪ್ಲಸ್ ಋಷಿ ಮಹರ್ಷಿ, ಮಹರ್ಷಿ ಅರ್ ಬಂತು ರು ಹೋಗಿ ಇಲ್ಲಿ, ಅದಕ್ಕೆ ನಂತರ ಗುಣಸಂಧಿ. ಶಬ್ದ ಪ್ಲಸ್ ಅಲಂಕಾರ ಶಬ್ದಾಲಂಕಾರ. ಇಲ್ಲಿ ಅಕಾರದ ಇಲ್ಲಿ ಅ ಅ ಸೇರಿ ಆ ಆಯ್ತು, ಇಲ್ಲಿ ಸವರ್ಣ ದೀರ್ಘ ಸಂಧಿ. ಚತುರ ಪ್ಲಸ್ ಉಕ್ತಿ ಚತುರೋಕ್ತಿ. ಅ ಮುಂದೆ ಉಕಾರ ಬಂದ್ರೆ ಇಲ್ಲಿ ಓಕಾರ ಆಯ್ತು, ಇದು ಗುಣಸಂಧಿ. ಇವುಗಳಿಗೆ ತಲಾ 2 ಉದಾಹರಣೆಗಳನ್ನು ಬರೆಯಿರಿ. ಸವರ್ಣ ದೀರ್ಘ ಸಂಧಿ. ದೇವ ಪ್ಲಸ್ ಆಲಯ ದೇವಾಲಯ. ಅ ಆ ಸೇರಿ ಆ ಆಯ್ತು. ದೇವ ಪ್ಲಸ್ ಅಸುರ, ಅ ಅ ಸೇರಿ ಆ ಆಗ್ತದೆ ಇಲ್ಲಿ ದೇವಾಸುರ. ಗುಣಸಂಧಿಗೆ ಎಕ್ಸಾಂಪಲ್ ನರ ಪ್ಲಸ್ ಇಂದ ನರೇಂದ್ರ, ಅ ಪ್ಲಸ್ ಇ ಹೋಗಿ ಎ ಆಯ್ತು. ದೇವ ಪ್ಲಸ್ ಈಶ ದೇವೇಶ, ಅ ಪ್ಲಸ್ ಇ ಹೋಗಿ ಎ ಆಯ್ತು.
ನುಡಿಗಟ್ಟಿನ ಸಹಾಯದಿಂದ ವಾಕ್ಯ ರಚಿಸಿರಿ. ಇವು ನುಡಿಗಟ್ಟುಗಳು. ಹೊಂಚು ಹಾಕು. ಹೊಂಚು ಹಾಕು ಅಂದ್ರೆ ಬೆಕ್ಕು ಗುಬ್ಬಚ್ಚಿಗಳನ್ನು ಹಿಡಿಯಲು ಹೊಂಚು ಹಾಕುತ್ತಿತ್ತು. ಬೆಕ್ಕಸ ಬೆರಗಾಗು, ಸರ್ಪ್ರೈಸ್, ಶಾಕ್ ಆಗಿ ನಿಂತ್ಬಿಡು. ಬೆಕ್ಕಸ ಬೆರಗಾಗು, ಜಾತ್ರೆಯಲ್ಲಿ ಆನೆ ಕುಣಿದಿದ್ದನ್ನು ಕಂಡು ಜನ ಬೆಕ್ಕಸ ಬೆರಗಾದರು. ಮನೆ ಮಂದಿ, ಮನೆ ಮಂದಿಯೆಲ್ಲ ವನವಿಹಾರಕ್ಕೆ ಹೋದರು. ಗಾರ್ಡನಿಂಗ್, ಪಾರ್ಕಿಗೆ ಹೋದ್ರೆಲ್ಲರೂ ಅಡ್ಡಾಡ್ಕೊಂಡು. ನಾಲ್ಕನೇದು ಹುಲುಕಡ್ಡಿ. ಗುಬ್ಬಿ ಹುಲುಕಡ್ಡಿಯಿಂದ ಗೂಡು ಕಟ್ಟುತ್ತದೆ. ಓಕೆ, ಈ ಲೆಸನ್ದು ಪ್ರಶ್ನೆ ಉತ್ತರ ಮುಗೀತು. Please subscribe my channel and hit the like button. Thank you very much. Bye bye.